ಸ್ಥಳೀಯ ಜಗದಂಬ ಸಭಾಭವನದಲ್ಲಿ ದಸರಾ ಮಹೋತ್ಸವದ ಪ್ರಯುಕ್ತ ನಾನಾ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ ವಿತರಣಾ ಸಮಾರಂಭ ಉದ್ಘಾಟಿಸಿದರು. ಜಮುನಾ ಸುರೇಶ್ ಖೋಡೆ ಮಾತನಾಡಿ, ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ತಂದೆ ತಾಯಿ ಪಾತ್ರ ಮಹತ್ವವಾಗಿದೆ. ಆದ್ದರಿಂದ ಸಮಾಜದ ಬಾಂಧವರು ಶಿಕ್ಷಣದ ಕಡೆಗೆ ಹೆಚ್ಚಿನ ಮಹತ್ವ ಕೊಡಬೇಕು. ಮಕ್ಕಳು ಮೊಬೈಲ್ನಿಂದ ದೂರವಿದ್ದು ಉನ್ನತ ವ್ಯಾಸಂಗ ಮಾಡಿ ಸಮಾಜಕ್ಕೆ ಕೀರ್ತಿ ತರಬೇಕು ಎಂದರು.
ವಿದ್ಯೆ ಎಂಬುದು ಒಂದು ಕಲೆ, ವಿದ್ಯೆ ಎಂಬುದು ಒಂದು ಕಲೆ, ಕಲಿತರೆ ಬಾಳಿಗೆ ಒಂದು ಬೆಲೆ, ಕಲಿತರೆ ಬಾಳಿಗೆ ಒಂದು ಬೆಲೆ, ಕಲಿಯಲು ಬೇಕು ತಲೆ, ಆಮೇಲೆ ಸಿಗುವುದು ನಿನಗೆ ಒಂದು ಬೆಲೆ. ವಿದ್ಯೆಗೆ ಅಷ್ಟು ಶಕ್ತಿ. ಆ ಶಕ್ತಿಯನ್ನ ಪಡಿಬೇಕಾಗಿತ್ತು ಅಂದ್ರೆ ಶ್ರಮ ಬಹಳಷ್ಟು ಮುಖ್ಯ. ಒಂದು ಮಗು ಶಿಕ್ಷಣ ಕಲಿಬೇಕಾಗಿತ್ತು ಅಂದ್ರ, ವಿದ್ಯೆ ಕಲಿಬೇಕಾಗಿತ್ತು ಅಂದ್ರ ತ್ರಿಭುಜ ಇರುತ್ತೆ. ತ್ರಿಭುಜದಲ್ಲಿ ಮೂರು ಶೃಂಗಗಳಿರ್ತಾವ. ಆ ಮೂರು ಶೃಂಗಗಳನ್ನ ನಾವು ಏನು ಅಂತ ಹೇಳಿದ್ರಂದ್ರ, ಒಂದು ಬಾಲಕ, ಪಾಲಕ ಹಾಗೂ ಶಿಕ್ಷಕ. ಈ ಒಂದು ಟ್ರಯಾಂಗಲ್ ಚಂದಾಗಿತ್ತು ಅಂತ ಹೇಳಿದ್ರಂದ್ರ ಅವನು ಸುಗಮವಾಗಿ ಮುಂದೆ ಸಾಗ್ತಾನ. ಅದು ಹೆಂಗ ಅನ್ನೋದನ್ನ ನಾನು ಬಿಡಿಸಿ ಹೇಳ್ತೀನಿ ನಿಮಗೆ. ಪಾಲಕ, ಮೊದಲನೇದಾಗಿ ನಾನು ಪಾಲಕರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ಪಾಲಕರು ಒಳ್ಳೆಯವರೇ, ಯಾವ ತಂದೆಯೂ ತಾಯಿನೂ ಕೆಟ್ಟವರಲ್ಲ. ಎಲ್ಲರೂ ತಮ್ಮ ಮಕ್ಕಳು ಮುಂದೆ ಬರಬೇಕು, ಸಮಾಜದಲ್ಲಿ ಗೌರವವನ್ನು ಸಾಧಿಸಬೇಕು ಅನ್ನೋ ಧೋರಣೆಯಿಂದಲೇ ಇರ್ತಾರೆ. ಆದ್ರೆ ಕೆಲವು ಅವರಿಗೆ ಅಡೆತಡೆಗಳಿಂದ ಅವರು ಏನಾಗ್ತೈತಿ ಅಂದ್ರೆ ಗಮನ ಕೊಡ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಮಗುವಿನ ಮನಸ್ಸು ಹೆಂಗಿರ್ತೈತಿ ಅಂದ್ರೆ ಬಿಳಿ ಹಾಳೆ ಹಾಗೆ ಇರ್ತೈತಿ. ಮಗುವಿನ ಮನಸ್ಸು ಬಿಳಿ ಹಾಳೆ ಹಾಗೆ ಇರ್ತೈತಿ. ನಾವ್ ಏನ್ ಗೀಸ್ತೀವೋ ಅದು ಮೂಡ್ತಾ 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 ಹೋಗ್ತೈತಿ. ಪರಿಶ್ರಮದ ಬೆಲೆಯನ್ನ ನಾವು ಗೀಚಿದ್ರಂದ್ರೆ ಅದು ಪರಿಶ್ರಮದ ಬೆಲೆನ ಅರ್ಥ ಮಾಡ್ಕೋತ ಮಾಡ್ಕೋತ ಹೋಗ್ತದೆ. ಸೊ ನಾವು ಯಾವುದರ ಕಡೆಗೆ ಅದಕ್ಕೆ ಗಮನವನ್ನು ಕೊಡ್ಲಿಕ್ಕೆ ನಾವು ಪ್ರೇರಣೆ ಆಗ್ತೀವಿ, ಆ ಟೈಮ್ ಮುಂದೆ ಹೋಗ್ತಾ ಹೋಗ್ತೇವೆ. ಸೊ ಇದಕ್ಕೆ ಒಂದು ನಾನು ಕಥೆಯನ್ನ ಹೇಳ್ತೇನೆ. ಯಾಕಂದ್ರೆ ಒಂದ್ ಸ್ವಲ್ಪ ಕತೆ ಹೇಳಿದ್ರೆ ಏನಾಗ್ತೈತಿ ಅಂದ್ರೆ ಆ ಒಂದು ಏನ್ ಹೇಳ್ತೀವಿ ಅನ್ನೋದು ಗೊತ್ತಾಗ್ತೈತಿ. ಸೊ ಒಂದ್ ಊರಾಗ ಏನಾಯ್ತು ಅಂತ ಹೇಳಿದ್ರಂದ್ರ, ತಂದೆ ತಾಯಿ ಇದ್ರು, ಬಹಳಷ್ಟು ಬಡ ಕುಟುಂಬದಲ್ಲಿ ಇದ್ರು. ಆ ತಂದೆ ತಾಯಿ ಕಾಯಿಪಲ್ಯ ಮಾರಿ ಮಗುವಿಗೆ ಸಾಕ್ತಾ ಇದ್ರು. ಒಬ್ಬನೇ ಮಗ, ಮಗ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದ, ಬಹಳಷ್ಟು ಜಾಣ ಇದ್ದ. ಅವರ ಮನೆ ಬಹಳಷ್ಟು ಸ್ಲಮ್ ಏರಿಯಾದಲ್ಲಿ ಇತ್ತು, ಬಹಳಷ್ಟು ಸ್ಲಮ್ ಏರಿಯಾದಲ್ಲಿ ಇತ್ತ. ಸೊ ತಂದೆ ಎಷ್ಟು ದುಡಿತಾ ಇದ್ದ ಅಷ್ಟು ಕೂಡ ಕುಡಿದು ಹಾಳು ಮಾಡುವಂತ ಮನೋಭಾವನೆ ಇತ್ತು. ಮುಂಜಾನೆ ದುಡಿಯೋರು, ರಾತ್ರಿ ಕುಡಿದು ಬಂದು ಖಲಾಸ್ ಮಾಡ್ಬಿಡೋದು. ತಾಯಿಯ ಮೇಲೆ ಎಲ್ಲ ಜವಾಬ್ದಾರಿ ಇತ್ತು. ತಾಯಿಗೆ ಸ್ವಲ್ಪ ದಿನದಲ್ಲಿ ಅವರಿಗೆ ಏನಾಗಿತ್ತು ಅಂತ ಹೇಳಿದ್ರೆ ಆರಾಮಿರ್ಲಾರ್ದಂಗಾಗಿತ್ತು ತಾಯಿಗೆ. ಆಗ ಆ ಮಗುವಿಗೆ ಏನ್ ಬೇಕು ಅಂದ್ರ ಹೋಮ್ವರ್ಕ್ ಮಾಡ್ಲಿಕ್ಕೆ ನೋಟ್ಬುಕ್, ಪೆನ್ನು ಎಲ್ಲ ಬೇಕಾಗಿತ್ತು. ಇಲ್ಲಾಂದ್ರೆ ಅವ್ರ ಟೀಚರ್ ಹೊರಗೆ ಹಾಕ್ತಿದ್ರು. ಹಿಂಗಾಗಿ ಅವ್ನು ಏನದ ಅಂದ್ರ, ಅಮ್ಮ ನನಗ ನೋಟ್ಬುಕ್, ಪೆನ್ನು, ಪೆನ್ಸಿಲ್ ಎಲ್ಲ ಬೇಕು, ಯಾಕಂದ್ರೆ ನನ್ನ ಪರೀಕ್ಷೆ ಹತ್ರ ಬರ್ತಾ ಇದೆ, ನನ್ನ ಹೋಮ್ವರ್ಕ್ ಹೇಳ ನಾ ಮಾಡ್ಲೇಬೇಕು ಅಂತ ಹೇಳಿ. ತಾಯಿ ಏನಾಯ್ತು ಅಂತ ಹೇಳಿದ್ರ ಆಕಿ ಆಗ್ಲಿಲ್ಲ, ನನ್ನ ಕೈಲಿ ಆಗೋದಿಲ್ಲಪ್ಪ, ಮನೆ ನನಗ ಊಟಕ್ಕೆ ಹಾಕ್ಲಿಕ್ಕೂ ನನ್ಗೆ ಆಗ್ತಾ ಇಲ್ಲ ಈಗ, ಅಂತಂದ್ರಲ್ಲಿ ನಿನಗೆ ಪೆನ್ನು ಹೆಂಗ್ ಕೊಡಿಸ್ಲಿ, ನಿಮ್ ತಂದೆ ಹತ್ರ ಕೇಳು ಅಂತ ಹೇಳಿ. ತಂದೆಗೆ ಚೂರು ಜವಾಬ್ದಾರಿ ಇದ್ದಿದ್ದಿಲ್ಲ. ಆದ್ರಿಂದ ಅವನ್ ತಂದೆ ಕಡೆ ಹೋದ, ಕೇಳಿದ, ಅಪ್ಪ ನನಗೆ ಪೆನ್ ಅದು ಕೊಡಿಸು. ಅವನ ಅಂಗಡಿ ಹಚ್ಚಿದ್ನಲ್ಲ, ಅಲ್ಲಿ ಹೋಗಿ ಬೇಡ್ಕೊಂಡ. ಏ ಹೋಗಿ ನಿಮ್ ತಾಯಿ ಕಡೆ ಕೇಳ, ನೀ ಇಲ್ಲಿ ಬರಕ ಹೋಗ್ಬೇಡ ಅಂತ ಜಬರ್ಸಿ ಕಳಿಸ್ಬಿಟ್ಟ. ಅಳ್ಕೋತ ಬಂತ ಹುಡುಗ, ಶಾಣೆ ಹುಡುಗ. ತಾಯಿ ಹತ್ರ ಬಂದ್ಮೇಲೆ ಕೇಳಿದ, ಅಮ್ಮ ನನಗೆ ಕೊಡಿಸ್ತಾ ಇಲ್ಲ ಅಂತ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ನನಗೆ ತೋರಿಸ್ಲಿಲ್ಲ ಅಂತ ನಂಗೆ ಎಕ್ಸಾಮ್ಗೆ ನನಗೆ ಕುಂದರ್ಸ್ಕೊಳ್ಳೋದಿಲ್ಲ, ನಾವು ತೋರಿಸ್ಬೇಕು ಹೋಮ್ವರ್ಕ್ ಮಾಡಿ ಅಂತ ಹೇಳಿ. ಅವಾಗ ತಾಯಿ ಏನ್ ಮಾಡಿದ್ಲು ಅಂತ ಹೇಳಿದ್ರೆ, ಇಲ್ಲಪ್ಪ ನೀ ಇಷ್ಟು ಹಠ, ನಿಂದ ಎಷ್ಟು ಹಠ ಇತ್ತು ಅಷ್ಟು ಹಠವನ್ನ ನಿಮ್ ತಂದೆ ತಾಯಿಗೆ ತೋರಿಸಿ ಅವನಿಂದ ನೀನೇನ್ ಮಾಡು, ಎಲ್ಲ ಪುಸ್ತಕವನ್ನ ಕೊಡಿಸ್ಕೊ ಅಂತ ಹೇಳಿ. ಓಡಿ ಹೋದ ಮಗು. ಅವನ ತಂದೆಗೆ ಕಾಲ್ ಬಿದ್ದ, ಪರಿ ಪರಿಯಾಗಿ ಬೇಡ್ಕೊಂಡ. ಅವನ ತಂದೆ ಅದಕ್ಕೆ ಸೋತು ಅವನಿಗೆ ಏನ್ ಬೇಕೆಲ್ಲ ಕೊಡಿಸಿ ಕಳಿಸಿದ. ಮಗು ಓಡ್ಕೊಂತ ಬಂದು ಖುಷಿಯಾಗಿ ಹೋಮ್ವರ್ಕ್ ಮಾಡ್ಲಿಕ್ಕೆ ಕುಂತ್ ಬಿಡ್ತದೆ. ಕುಂತಾಗ ಅವನ ತಂದೆ ದಿನಾ ಕುಡಿದು ಅಮಲಿನಲ್ಲಿ ಬರ್ತಾ ಇದ್ದ. ಇವತ್ತು ಕುಡಿಲಿಕ್ಕೆ ಅವ್ನಿಗೆ ಏನಿದ್ದಿದ್ದಿಲ್ಲ, ದುಡ್ಡೇ ಇರ್ಲಿಲ್ಲ. ಅದಕ್ಕೆ ಅವನು ಹಂಗೆ ಬಂದ. ಬಂದಾಗ ಅವನು ಮಗುವಿನ ದಿನ ದರ್ಶನವನ್ನ ಚೆನ್ನಾಗಿ ಮಾಡ್ತಿದ್ದಿಲ್ಲ, ಮುಖನ ನೋಡ್ತಿದ್ದಿಲ್ಲ ಅವನು. ಅವನು ಬರ್ಕೋತ ಕೂತಿದ್ದ. ಇವನು ಕುಡಿಲಾರ್ದ ಚೆನ್ನಾಗಿ ನಿದ್ದೆ ಬರ್ತಾ ಇರ್ತಿದ್ದಿಲ್ಲ. ಅದಕ್ಕೆ ಅವನು ಏನ್ ಮಾಡ್ತಾ ಇದ್ದ, 10 ಗಂಟೆಗೆ ಎದ್ದು ನೋಡ್ದ, ಅವನು ಇನ್ನೂ ಬರೀತಾ ಇದ್ದ ಮಗು. ರಾತ್ರಿ 1 ಗಂಟೆಗೆ ಎದ್ದು ನೋಡಿದಾಗ್ಲೂ ಅವ್ನು ಬರೀತಾನೆ ಇದ್ದ. 3 ಗಂಟೆಗೆ ಎದ್ದು ನೋಡಿದ್ರು ಅವ್ನು ಬರೀತಾನೆ ಇದ್ದ. ಮುಂಜಾನೆ 4 ಗಂಟೆಗೆ ಮಲ್ಕೊಂಡು 6 ಗಂಟೆಗೆ ಮತ್ತೆ ಎದ್ದು ಯಥಾ ಪ್ರಕಾರ ಶಾಲೆಗೆ ಹೋದ. ಇವಂಗ ಒಟ್ಟ ನಿದ್ದಿನ ಬರ್ಲಿಲ್ಲ ಆ ದಿನ. ಅವಂಗ ಏನಾಯ್ತು ಅಂದ್ರೆ, ನಾ ಎಷ್ಟು ತಪ್ಪು ಮಾಡಾಕ್ತೀನಿ, ನನ್ನ ಮಗನಿಗೆ ನಾನು ಚಂದಾಗಿ ನೋಡಿನಿಲ್ಲ, ಕೇವಲ ನನ್ನ ಚಟಕ್ಕೆ ನಾನು ದಾಸನಾಗ್ಬಿಟ್ಟಿನಿ, ಗೈಗೊಂಬೆ ಆಗ್ಬಿಟ್ಟಿನಿ. ಮಗನಿಗೆ ನಾನು ಒಂದ್ ಸ್ವಲ್ಪ ಚೂರಾದ್ರೂ ನಾನು ಲಕ್ಷ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಇನ್ಮೇಲೆ ನಾನು ಕುಡಿಯೋದೇ ಇಲ್ಲ. ಅವ್ನಿಗೆ ಮುಂಜಾನೆ ನೋಟ್ಬುಕ್ ಕೊಡ್ಸಿದ್ರಂದ್ರ ಅವ್ನು ನಿದ್ದೆ ಕಟ್ತಾ ಇದ್ದಿದ್ದಿಲ್ಲ. ಹಿಂಗ ಅವಾಗ ಅಂತರವಲೋಕನ ಆಯ್ತು. ಅವಾಗ ಅವ್ನು ಏನ್ ಮಾಡ್ದ ಅಂತ ಹೇಳಿದ್ರಂದ್ರ, ಇನ್ಮೇಲೆ ಕುಡಿಯೋದಿಲ್ಲ.
ನನ್ನ ಮಗನಿಗೆ ಏನ್ ಬೇಕೋ ನಾ ಸಪೋರ್ಟ್ ಮಾಡ್ತೀನಿ, ಬೆನ್ನೆಲುಬಾಗಿರ್ತೀನಿ, ಅವ್ನು ಮುಂದೆ ಒಂದಿನ ದೊಡ್ಡ ವ್ಯಕ್ತಿ ಮಾಡ್ತೀನಿ ಅಂತ ಛಲ ತೊಟ್ಟ. ಇದೇ ಛಲ ನೋಡ್ರಿ, ಅವ್ನಿಗೆ ಏನಾಯ್ತು ಅಂತ ಹೇಳಿದ್ರ ಮುಂದ ಅವನು ಓದ ಓದ ಹುಡುಗ ಒಂದು ದಿನ ಪೋಸ್ಟ್ ಮ್ಯಾನ್ ಒಂದ್ ಲೆಟರ್ ತಗೊಂಡ್ ಬಂದ. ಅವನ ಮನಿ ಸಿಗ್ಲಿಕ್ಕೆ ತಯಾರಿಲ್ಲ ಆ ಹುಡುಗನ ಮನಿ. ಇಲ್ಲಿ ಯಾರದಾರೋ ಯಪ್ಪ, ಇವ್ರು ಯಾರು ಲೆಟರ್ ಹಾಕ್ಯಾರ, ಈ ಸ್ಲಮ್ ಏರಿಯಾದೊಳಗೆ ಒಂದು ಲೆಟರ್ ಬರೋದಿಲ್ಲ ಏನಿಲ್ಲ ಅಂತ ಹೇಳ್ಕೊಂಡು ಹುಡುಗ್ಯಾಡ್ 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 ಲಾಸ್ಟಿಗೆ ಒಂದ್ ಮನಿ ಸಿಕ್ತವಂಗ. ತಗೋಪ್ಪ, ನಿಂಗೆ ಲೆಟರ್ ಬಂದೈತಿ ಅಂತ ಹೇಳಿದ್ರು. ಹೇಳಿದ ತಕ್ಷಣ ಅವನು, ಏನಪ್ಪ ಇದು ಲೆಟರ್ ನಿನಗೆ ಬಂದಿಲ್ಲ, ಸ್ಲಮ್ ಏರಿಯಾದೊಳಗೆ ಒಬ್ರಿಗೂ ಲೆಟರ್ ಬರೋದಿಲ್ಲ ಅಂತ ಹೇಳಿದ. ತಗೊಂಡ್ ನೋಡಿದ, ಇಲ್ಲ ಸರ, ನಾನು IAS exam pass ಆಗೀನಿ, ಅದಕ್ಕೆ ನನಗೆ ಲೆಟರ್ ಬಂದೈತಿ, ನನ್ಗೆ ಇಂಟರ್ವ್ಯೂ ಕಾಲ್ ಫಾರ್ ಮಾಡ್ಯಾರ ಅಂತ ಹೇಳಿ. ನೋಡಿ, ಒಂದು ಸಣ್ಣ ಪರಿವರ್ತನೆ ಮಗನಿಗೆ ಎಷ್ಟು ಉತ್ತುಂಗಕ್ಕೇರಿಸ್ತು ಅಂತ ಹೇಳಿ. ಅವರು ಉತ್ತರ ಪ್ರದೇಶದಲ್ಲಿ IAS officer ಆಗಿ ಕೆಲಸ ಮಾಡ್ತಾರೆ. ಬಹಳಷ್ಟು ಬಹಳಷ್ಟು ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವವರು ಯಾರೂ ಬಹಳಷ್ಟು ಶ್ರೀಮಂತ ಮನೆತನದಿಂದ ಬಂದವರು ಬಹಳಷ್ಟು ಕಡಿಮೆ, ಪರಿಶ್ರಮದಿಂದ ಬಂದವರೇ ಜಾಸ್ತಿ ಇರ್ತಾರೆ. ಇದರ ತಾತ್ಪರ್ಯ ಇಷ್ಟೇ, ತಂದೆ ತಾಯಿಯಾಗಿ ನಾವು ಮಕ್ಕಳಿಗೆ ಏನ್ ಬೇಕು ಏನಿಲ್ಲ, ಅವರ ಆಸಕ್ತಿ ಏನು ಅಂತ ಸ್ವಲ್ಪ ಅರ್ಥ ಮಾಡ್ಕೊಂಡ್ರಂದ್ರ ನಾವು ಮಕ್ಕಳಿಗೆ ಸುಗಮ ದಾರಿ ತೋರಿಸ್ಬೇಕು ಅಂತ ಹೇಳಿ ಇದು ಒಂದು.
ದೇಶದ ಐಕ್ಯತೆಗೆ ಧಕ್ಕೆ ತರುವ ಲವ್ ಜಿಹಾದ್ ಪಿತೂರಿಗೆ ಬಲಿಯಾಗದಿರಲು ಯುವತಿಯರು ಪಣತೊಡಿ ಎಂದು ಎಸ್ಎಸ್ಕೆ ಸಮಾಜ ಅಧ್ಯಕ್ಷ ವಿಶ್ವನಾಥ ಮೇಘರಾಜ್ ಹೇಳಿದರು.
ते कसानीती होतो सर, का अवसर करण्याची होती का मध्यांतर अवसर करे करण्याची होती की મને कळतं। त्यांच्यासाठी कोणतं विचार करत दुर्गुणा चार देत होते, माय बाप हाक करत, मध्यांतर बोलतात, टोबा ते छोकरे, नाही तो छोकरो बोलत। दी थोड़ा लेन दोनों होते ना, बेर नाटे थोड़ा। ये का कारण का वडील विचार करो, अवसर करणं काम नाही छे, एक दिवस संबंध नाही छे। आणि आचार विचारने हमारा टीचर बोला, आचार विचार कब केली जाता? का टाइम नाही, गळा घाल जायचं दिसतो नाही, पहिला चैनो झाडा घालायचा होता, सांगतो। श्रीनाथ देवी बारीक घालायचा। जे का काही नवीन हिंदी के संजय सही છે, ते जरा सभी जण भी बोलता तो नहीं, हमारा संस्कार कौन का छे? तई साथ देन थोड़ो, घर में वडीलो, हाँ, सासू से सासू, हाँ, बहनों से बहनों बोली के ना, ये जरा देवी मांगी को बोलता, ये हमारा संस्कृति कौन का छे, सभी जण आचरण करो बोली के ना, मारो विनंती छे।
मोबाईल ಬಗ್ಗೆ बोली छोड़ा, तई आता थोडा बडा होतो नाही का. तई पहिला म्हणजे बाळा तीमन होता ना, एक शाणी कडे आता, ते हाती चालू करायचं. Mobile, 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 mobile. आता आणि ते देवाचं का, एकच आता पहिला नाने घरों साडी खडे तो ने, चुनौती कोणी बर्तन नाही, सेन ती वाला तो शोरूम राखो पड़ता, ये पहला हमारे सेन कोणी होतो रे बाप बोलियो। पहिला ने वडीलो ये सभी कर ले कना, कांजी कना, दरी कना, वो तो जगत सुन है। एक जगह ने, चुनाव घर होता, केला होता ने, इंचो होता था घर में, परंतु डेरा होता था। आता जीवन काय सुगत आहे, टाइल्स घालानो, कलर लगानो, आणि तिने सबके आणि बनावो लगानो। काम नहीं से काम बायको नहीं। क्यों ही कना, हमने शुगर होता, बीपी होता, काका की जगह होता। तो आ एक चपाती करता, दोन्ही चपाती आणि एक सारे डॉक्टर ने कहा, काय करतो भले आया यही परिस्थिती आम्ही इकडे. ते काळाಕ್ಕೆ ತಕ್ಕಂತೆ ನಡೆಯಬೇಕು ಮುಲಿಕ ಸಭ್ಯನೇ ಐಸದ ಮಾರು ದರಿದ್ರ ಬೋಲು. तुमने एक नाही, हेन तोडू पात्र वडील का करायचं, तरी संस्कार आम्ही चलिकन जातो. सभ्य हात जोडी मागितलं. हो. आता वरती कोणतं बी कार्यक्रम होते, का बी होते, आता होता गुडीने काय की, पाचव्या वर्षी ज्या गुडी होता नाही तर पुराणा वाटलं तर 15 जण असतात. एक चार बुडे होता, आम्ही एक चार जण पडता था, ते जुना लोक बोलता था, थोडा एक चुरमार काही काही सोडतात. आता ते का देवीवर सृष्टी छे की का फळामेश होता की भक्ती होता की ते बरोबर नाही. आता दिस एकच होतो, आता देवी अनुकूल करायला राहते विचार नाही करता. तर ते देवीनो आशीर्वाद मोठो छे, ते हमारा अम्मा काय छे, निदान कोणते अवसर करते नाही.
ಧರ್ಮ ಜಾಗೃತಿ ಮಾಡ್ತಕ್ಕಂಥ ಸದಾವಕಾಶವನ್ನ ಇಷ್ಟೆಲ್ಲ ಬಹುಮಾನಗಳನ್ನ ಎದುರಿಗಿಟ್ಟುಕೊಂಡು ಸಾಧಕರ ಪಾಲಕರು ಇಲ್ಲಿ ಬಂದು ಸಾಧಕರೆಲ್ಲ ನಾನು ಎಂ.ಕಾಮ್ನಲ್ಲಿ ಆ ಫೈನಲಿಸ್ಟ್ನಲ್ಲಿ, ನಾನು ಇಂಜಿನಿಯರು, ನಾನು ಡಾಕ್ಟ್ರು, ನಾನು ಅದು, ನಾನು ಇದು ಅಂತ ಹೇಳಿ ಓದಿ ಮಾಡಿ ನೀವೇನ್ ಮಾಡ್ತಾ ಇದ್ದೀರಿ? ನೀವು ಅಂದ್ರೆ ನನ್ನ ಹಿಡ್ದ ನಮ್ಮ ಬಹುಮಾನ ಕೊಟ್ಟು ಬೈದ್ರಲ್ಲ ಬೇಡ್ರಿ. ನಮ್ಮ ಸಮಾಜ ನಾವ್ ಏನ್ ಮಾಡ್ತಾ ಇದ್ದೀವಿ? ಯಾರೋ ಒಬ್ಬರ ಗಾಡಿ ತರ್ತಾರೆ, ಚಂದನ ಡ್ರೆಸ್ ತಂದು ಕೊಡ್ತಾರೆ, ಒಂದು ಮೊಳ ಮಲ್ಲಿಗೆ ಹೂ ಹಾಕಿಸ್ತಾರೆ, ಅವ್ರ ಹಬ್ಬಕ್ಕೆ ಕರ್ಕೊಂಡು ಹೋಗಿ ಸಿಹಿ ಊಟ ಮಾಡಿಸ್ತಾರ. ಅಮ್ಮಗೆ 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 ಅಂತಾರ, ಮೈ ಹೂ ತೇರೆ ತೂ ಹೂ ಮೇರಿ ಅಂತಾರ. ಕರ್ಕೊಂಡು ಹೋಗಿ 4 ದಿನ ಅಲ್ಲಾಡಿಸ್ತಾರ ಅಲ್ಲಾಡಿಸ್ತಾರ. ಆಮೇಲೆ ಕರ್ಕೊಂಡು ಹೋಗಿ ನಾವು ಕೇಸರಿ ಬಟ್ಟಿ, ಗುಲಾಬಿ ಬಟ್ಟಿ, ಗುಲಾಬಿ ಸೀರೆ, ಕೇಸರಿ ಸೀರೆ, ಹಳದಿ ಸೀರೆ, ಶುಕ್ರವಾರಿದು ಮಂಗಳವಾರಿದು, ನೀವು ಹಿಂಗಿರ್ರಿ ನೀವು ಹಂಗಿರ್ರಿ ಅಂತ ಹೇಳಿ ಹೋದ್ಮೇಲೆ ಕರೆ ಬಟ್ಟಿ ಉಟ್ಕೊಂಡು ಬಂದಿರ್ತಾರ. ಇದು ನ್ಯಾಯ ನಾವು ಕೊಡ್ತಾ ಇದ್ದೀವ ಸಮಾಜಕ್ಕೆ? ಇಲ್ಲ. ನಮ್ಮ ಸಮಾಜದಲ್ಲಿ ಮದುವೆ ಆಗೋದೇ ಒಂದು ಭಾಗ್ಯ. ನಮ್ಮ ಸಮಾಜದ ತರುಣ ತರುಣಿಯರು ಮದುವೆಯ ಮನೆಯಲ್ಲಿ ಮದುವೆ, ನಾನೇನ್ ತಿಳ್ಕೊಂಡೆ ಅಂದ್ರೆ ಮುಗಿಸ್ರಿ ಅಂತ ಚೀಟಿನ ತಂದ ಒಂದ್ ಭಯ ನೋಡ್ರಿ ನನಗೆ. ನಮ್ಮ ಗಜೇಂದ್ರ ಸಮಾಜದವ್ರು ಇಲ್ಲಿ ನಿಲ್ಲಿಸಿದ ಕೂಡಲೇ ಚುಟು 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 ಹೊಂಟ ನನಗೆ ಎಲ್ಲಿ ಲಗುನೆ ಮುಗಿಸಂತಾರ. ಎಂಥ ಭಾಗ್ಯ ರೀ ಅಲ್ಲ. ತವ್ರ ಮನೆಯಿಂದ ಆಕಿ ಬಂದ್ಮೇಲೆ ಗಂಡ ಹೆಂಡತಿ ಕೂಡಿ ಮಣಿ ಕೊಣಿಸ್ತಾರ, ಕಣ್ಣಿಗೆ ಕಾಣ್ಲಾರ್ದಕ್ಕೆ ಸೂಜಿ ಸಣ್ಣದಿಟ್ಕೊಂಡು ಆ ಮಣಿ ಕೊಣಿಸುವಾಗ ಎಳೆಯ ಗೆಳೆಯ ಗೆಳತಿಯರೆಲ್ಲ ಕೂಡಿ ನಗ್ತಾರ, ಬಂಧು ಬಾಂಧವರು ಸಂತೋಷ ಪಡ್ತಾರ. ಆ ತಾಳಿ ಕಟ್ಟಿದ್ದು ನಾಭಿಯವರೆಗೆ ಇಳಿಸ್ತಾರ. ಯಾಕೆ ನಾಭಿ ತನಕ ಒಂದ ಎಳಿ ದಾಟ್ ಗಂಟ ಗಂಟ ಹಾಕಿ ಇಳಿಸ್ತಾರಂದ್ರ ಗಂಟು ಭಾರ ತಡ್ಕೋಬೇಕು. ಸರಳ ಹಂಗ ಇರಂಗಿಲ್ಲ ಅದು ಸರ. 5 ಗಂಟು ಹಾಕ್ತಾರೆ ಬ್ರಾಹ್ಮಣರು, ಗಂಟು ಹಾಕಿ ಇಳಿಸ್ತಾರ. ನಾಭಿಯ ತನಕ ತಾಳಿ ಕಟ್ತಾರ. ಯಾಕಂದ್ರ ನಾಭಿಯಿಂದ ನಮ್ಮ ಮನೆಯ ವಂಶಾಭಿವೃದ್ಧಿ ಮಾಡ್ಲಿಕ್ಕೆ ಬಂದಂತ ಮಹಾಲಕ್ಷ್ಮಿ ನೀನು ಅಂತ ಹೇಳ್ತಾರೆ. 5 ಗಂಟು ಅತ್ತಿ ಮಾವ ನಾದಿರು ದೇವರ ಜೇಠ ಇವನ ಸಭ್ಯವನ್ನ ದೇಖಿನಿ ಜವಾನು ಗಾಟ ಮಾತೈ તે ગાંઠમાં મધુર બાંધવ્ય છે, પ્રેમ છે, વિશ્વાસ છે, તું પડી કત ઉટાડાનું છે, તુને આગળ લાવવાનું છે. અહીં સભ્ય બોલે ને ગાંઠ ખાલે આસે છે કવડા બન્ને બચ્ચે. ನಾಭಿಯ ತನಕ ಹಾಕಿದ ಆ ಮಣಿಗಳು ಒಂದೊಂದು ಮಣಿಯು ಒಂದೊಂದು ಕಥೆಯೊಳಗ ನಿನಗ ಸಾರ ಸಂಗ್ರಹವನ್ನ ಈ ಮನೆತನದ ಬಗ್ಗೆ ತಿಳಿಸಿಕೊಡ್ತದ. ನಮ್ಮ ವಂಶಾಭಿವೃದ್ಧಿ ಮಾಡ್ಬೇಕು, ನೀನು ಎಂಥ ವಂಶವನ್ನ ಬೆಳೆಸ್ಬೇಕು ಅಂದ್ರ ಯಯಾತಿಯಂತಹ ಕಚದೇವಯಾನಿಯಂತಹ ವಂಶವೃದ್ಧಿಯನ್ನ ಮಾಡುವಂತ ಹೇಳ್ತದ. ಮದುವೆಯ ದಿನ ಸಾಯಂಕಾಲ ಹಿಂಗ ಹಿಡಿದು ತೋರಿಸ್ತಾರ. ಈಗ ಅವೆಲ್ಲ ಡಿಜೆ ಒಳಗೆ ಹೋಗ್ಬಿಟ್ಟಾವ. ಫೋಟೋ ಶೂಟ್ನೊಳಗ ಹಗಲು 12 ಗಂಟೆಗನ ಅರುಂಧತಿ ನಕ್ಷತ್ರ ತೋರಿಸೋ ಟೈಮ್ ಬಂದದ. ಎಂಥ ಕರ್ಮ ರೀ ನಮ್ದು, ಎಂಥ ಕರ್ಮ. ಹಗಲಿನೊಳಗ ನಕ್ಷತ್ರಗಳು ಕಾಣ್ತಾವ, ಅದು ಅರುಂಧತಿ ನಕ್ಷತ್ರ ಕಾಣ್ತದ ಇಲ್ಲ. ಆದರೂ ಫೋಟೋ ಶೂಟ್ನೊಳಗ ತೋರಿಸಿ ಮುಗಿಸಿ ಬಿಡಾಕತ್ತೀವಿ. ಅದಕ್ಕ ಮದುವೆ ಆದ್ಮೇಲೆನೋ ಹೊಂಟು ಹೋಗಾಕತ್ತಾಳ ಅವರಿಂದ.
ಮದುವೆ ಆಗೋ ಪೂರ್ವದಲ್ಲಿ ಹೊಂಟು ಹೋಗಾಕತ್ತಾರೆ. ನನಗೊಂದು ಬಹಳ ಸಂತೋಷದ ವಿಷಯ ನಮ್ಮ ಗಜೇಂದ್ರಗಡದೊಳಗಂದ್ರೆ, ನಮ್ಮ ಎಸ್ ಎಸ್ ಕೆ ಸಮಾಜದ ಹುಡುಗರು, ನಾನು ಎಲ್ಲೇ ನೋಡ್ತಿರ್ತೇನೆ, ಅಬ್ಸರ್ವ್ ಮಾಡ್ತಿರ್ತೇನೆ, ಗೊತ್ತದ, ಕರೆದು ಬೈತಿರ್ತೇನೆ. ನಾ ಯಾರು ಸಾಲಿ ಹೊತ್ನ್ಯಾಗ ಕಂಡ್ರೆ ಬೈತೀನಿ, ಅಂಗಡಿ ಹೊತ್ನ್ಯಾಗ ಕಂಡ್ರೆ ಇಲ್ಲೇ ಅಲ್ಲದೀನಿ, ಇನ್ನೂ ಅಂಗಡಿಗೆ ಹೋಗಿಲ್ಲ, ಅವ್ರು ನನ್ಗೆ ಗೊತ್ತಿರಲಿ ಗೊತ್ತಿರಲಿ ನಮ್ಮ ಸಮಾಜದವರು. ಇಷ್ಟು ಆನಂದ ಅನಿಸ್ತದ ನಮ್ಮ ಹುಡುಗರಿಗೆ ನೋಡಿ. ಯಾರೊಬ್ರು ಬಾಯಿ ತುಂಬ ಗುಟಕ ಚೀಟ್ ಇಟ್ಕೊಂಡು ಇತ್ತಾಗ ದೊಡ್ಡದು ಮಾಡ್ಕೊಂಡು ನಿಂತು ಮಾತಾಡಂಗಿಲ್ಲ, ಎಲ್ಲಿ ಬೇಕಂದ್ರೆ ಉಳಲ್ಲ. ಅದಕ್ಕೆ ನಿಮಗೆಲ್ರಿಗೂ ನಾ ಜೈ ಅಂತೀನಿ. ಎಷ್ಟು ಚಂದ ರೀ, ಎಷ್ಟು ಚಂದ ಬದುಕ, ಬಹಳ ಚಂದದ. ಇದನ್ನ ಅನುಭವಿಸಾಕ ನಮಗೆ ತಿಳಿಸ್ಕೊಡ್ತಾ ಇಲ್ಲಲ್ಲ, ಯಾಕೆ ತಿಳಿಸ್ಕೊಡ್ಬೇಕು? ಮೇಡಮ್ ಅವ್ರು ಹೇಳಿದ್ರಲ್ಲ, 3 ಆಂಗಲ್: ತಂದೆ ತಾಯಿ, ಸಮಾಜ, ಮಗು. ಅವ್ರ ಮೂರೊಳಗ ಸುತ್ತಾಡ್ತದ. ಮಗು ಸುಂದರವಾಗಿ ಬೆಳಿಬೇಕು, ತಂದೆ ತಾಯಿಗೆ ಆನಂದ. ತಂದೆ ತಾಯಿಯಂದಿರು ಒಳ್ಳೆಯ ಸಂಸ್ಕಾರ ಕೊಟ್ಟು ಮಕ್ಕಳನ್ನ ಬೆಳೆಸಿ ತರುಣನಾಗಿ ಮಾಡಿ, ತರುಣ ತರುಣಿಯರನ್ನಾಗಿ ಮಾಡಿಕೊಟ್ರೆ ಸಮಾಜಕ್ಕೆ ಸಂತೋಷ. ಸಮಾಜ ಬೆಳೀತಾ ಹೋತು ಅಂದಂಗ ದೇಶ ನಿಬ್ಬೆರಗಾಗಿ ನೋಡುವಂಗಾಗ್ತದ. ಅದರೊಳಗ ನಮ್ಮ ಎಸ್ ಎಸ್ ಕೆ ಸಮಾಜ ಅಂದ್ರೆ ಕ್ಷತ್ರಿಯರು ನಾವು, ಮತ್ತೊಬ್ಬರಿಗೆ ದಾರಿದೀಪ ಆದವರು, ರಕ್ಷಣೆ ಕೊಡುವವರು. ನಾವ ಹಾದಿ ತಪ್ಪುವಂತ ಹೊಂಟ್ವಿ ಅಂದ್ರ ದೇಶ ಹಾದಿ ತಪ್ಪೋದು ಎಷ್ಟೊತ್ತು? ನಾವು ಎಲ್ಲಿ ಹಾದಿ ತಪ್ಪಲಿಕ್ಕತ್ತೀವಿ? ಈಗ ಮೇಡಮ್ ಅವ್ರು ಹೇಳಿದ್ರು, ಯಾವುದೇ ಉದ್ಯೋಗ ಒಳ್ಳೆ ಅಡುಗೆ ರುಚಿಕಟ್ಟಾಗಿ ಮಾಡೋರು ನಾವು ಖಾನಾವಳಿ ಇಟ್ಕೊಂಡು ಮಾಡಿದ್ರೆ ಏನ್ ತಪ್ಪಲ್ಲ. ಆದ್ರೆ ನಮ್ಮ ಹುಡುಗ ಹುಡುಗಿಯರಿಗೆ ಎಂತವ್ರು ಬೇಕು ಅಂದ್ರ 4 ದಿನ ಗಾಡಿ ಮೇಲೆ ಸುತ್ತಾಡಿಸ್ಕೊಂಡು ಚಂದನ ಮನೆ ಕಟ್ಕೊಂಡು ಸಾಲ ಮಾಡಿ ಆಯ್ತು. ಚಂದನ ಮನೆ ಕಟ್ಸಿರ್ತಾರ, ದೊಡ್ಡ ದೊಡ್ಡ ಅಂಗಡಿ ಇಟ್ಕೊಂಡಿರ್ತಾರ. ಅಂಥವ್ರನ್ನ ಮದುವೆ ಆಗಕ್ ನಾನು ಇಷ್ಟಪಡ್ತೀನಿ ಅಂದ್ರೆ ಬ್ಯಾಂಕ್ನ್ಯಾಗ ಲೋನ್ ಎಷ್ಟೈತಿ ನೋಡದಂಗಿ, ಅವ್ರ ಮನ್ಯಾಗ ಮಂದಿ ಎಷ್ಟು ಅದಾರ, ಹಮ್ದು ಹಮಾರೇದೋ ಬಾಕಿ ಕೋ ಘರ್ ಸೆ ಬಗಾದು ಅನ್ನೋರಂತ ಮನೆಗೆ ಹೋಗಿ ಏನ್ ಮಾಡ್ತೀಯ? ತುಂಬಿದ ಕುಟುಂಬದಲ್ಲಿರು. ಅದಕ್ಕೆ ಒಂದು ಸುಮಾರು ಒಂದು ತಿಂಗಳ ಹಿಂದೆ ನಾನು ಒಂದು ವಾಟ್ಸಪ್ನೊಳಗ ಪ್ರಶ್ನೆ ಹಾಕಿ ಕಳಿಸಿದ್ದೆ ನಾವೆಲ್ಲರಿಗಾಗಿ, ಕುಡಿ ಕೂಡಿಸು ಕೂಡು ಕೂಡಿಸು ಅಂತ. ಎಷ್ಟು ಉತ್ತರಗಳು ಬಂದಾವು ಅಂದ್ರೆ ನಂಗೆ 690 ಉತ್ತರಗಳು ಬಂದಾವು. ತೃಪ್ತಿ ಕೊಟ್ಟದ್ದು ಅಂದ್ರೆ 5 ಉತ್ತರ. ಪುಡಿ, ಪುಡಿ ಅಂದ್ರೆ ಏನಂತೀವಿ ನಾವು? ದೀಪದ ಪುಡಿ ಅಂತ ಬಹಳ ಜನ ಹಾಕ್ಯಾರ. ಪುಡಿ ಅಂದ್ರೆ ಸಸಿಯ ಪುಡಿ, ಸಸಿ ಬೆಳಿತಿರ್ತದಲ್ರಿ ಅದರ ಪುಡಿ. ಆ ಪುಡಿಯನ್ನ ನೀ ಎಷ್ಟು ಚೆನ್ನಾಗಿ ಜೋಪಾನ ಮಾಡ್ತೀಯೋ, ಆ ಪುಡಿಯ ನೀ ಸಣ್ಣ ಇದ್ದಾಗ ವಿಷ್ಣು ಮಂತ್ರ, ಸಾವಿತ್ರಿ ಕಥೆ, ಸುಕನ್ಯಾಳ ಕಥೆ, ಅರುಂಧತಿಯ ಕಥೆ, ದತ್ತಾತ್ರೇಯರ ಕಥೆ, ಜಗದಂಬಾದೇವಿ ಪುರಾಣ, ಎಷ್ಟೋ 18 ಪುರಾಣಗಳ ಅವುಗಳೆಲ್ಲದರ ರಹಸ್ಯವನ್ನ ತಿಳಿಸ್ಕೊಡು. ನಮ್ಮ ಸಮಾಜ ಕೆಟ್ಟ ಹೋಗೈತಿ, ನಮ್ಮ ಸನಾತನ ಧರ್ಮ ಹಾಳಾಗೋಗೈತಿ, ಎಲ್ಲಿ ಹೋಗೈತ್ರಿ? 5 ಹೊತ್ತು ಹೋಗಿ ಅವ್ರು ಮಾಡ್ಲಿಕ್ಕತ್ತಾರ ಅಂತ ಹೊಳ್ಳಿಕತ್ತಾರ.
ನಾವು ಯಾರು ಮತ್ತು ಗುಡಿಗೆ ತಯಾರಲ್ಲ ಬರಾಕ. ಮಂಗಳವಾರ ದಿನ, ಅಮಾವಾಸ್ಯೆ ದಿನ ಪಾಲ್ಕಿ ಹಿಡಿಯಾಕ ಬರ್ರಿ ಅಂತೇಳಿ, ನಾಲ್ಕು ಜನ ಬರ್ರಿ ಅಂತೇಳಿ ಹತ್ತಾರು ಸಾರಿ ಫೋನ್ ಮಾಡ್ಬೇಕು ನಮ್ಗೆ, ಬರ್ರಿ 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 ಅಂತ. ಯಾರು ಸನಾತನ ಧರ್ಮ ಹಾಳು ಮಾಡ್ಯಾರ? ಯಾರು ಹಾಳು ಮಾಡಕತ್ತಾರ? ಅವ್ರು ಮಾಡಕತ್ತಾರ. ಅವ್ರೇನ್ ನಮಗ್ ಮಾಡಬೇಡಂದಿಲ್ಲಲ್ಲ, ಅವರು ನಮಗ್ ಮಾಡಬೇಡಂದಿಲ್ಲ, ನಾವು ಮಾಡಕತ್ತಿಲ್ಲ, ನಮ್ಮದನ್ನ ಬಿಟ್ಟು ಉಳಿದದ್ದೆಲ್ಲ ಮಾಡಕತ್ತೀವಿ. ಅದಕ್ಕೆ ಸನಾತನ ಧರ್ಮ ಹಾದಿ ತಪ್ಪಲಿಕ್ಕತ್ತದ. ಸನಾತನ ಧರ್ಮ ಹಾದಿ ಹಿಡಿಬೇಕಾದ್ರೆ ನಮ್ಮ ಪುರಾಣಗಳು, ನಮ್ಮ ಉಪನಿಷತ್ತುಗಳು, ನಮ್ಮ ಕರ್ಮಗಳು ಅವುಗಳ ಆಧಾರದ ಮೇಲೆ ಹುಟ್ಟುಕೊಂಡು ಸಾಗಬೇಕು. ಅಂದಾಗ ಧರ್ಮ ಉಳಿತದ. 12 ತನಕ ರಾತ್ರಿ ಅಭ್ಯಾಸ ಮಾಡಬೇಕು. ಮಕ್ಕಳು ಅಭ್ಯಾಸ ಮಾಡೋರು ದೊಡ್ಡ ದೊಡ್ಡ ಅಭ್ಯಾಸ ಇಲ್ಲಂದ್ರೆ 9-10 ಗಂಟೆಗೆ ಮಲ್ಕೋಬೇಕು. ಚಾದರದೊಳಗೂ ಮೊಬೈಲ, ಚಾದರೊಳಗೆ ಮ್ಯಾಲ ಹೊತ್ಕೋತಾರ, ಒಳಗೆ ನೋಡ್ತಾರ. ತಂದೆ ತಾಯಿ ಅಗ್ಲ ಮಗ್ಲ ಮಕ್ಳು ಇರ್ತಾವು, ಮೊಬೈಲ್ ನೋಡ್ಕೋತ ಕೂಡ್ತಾರ. ಮತ್ತೆ ಕುಡಿ, ಆ ಕುಡಿ ಹೆಂಗ ಬೆಳಿಬೇಕ್ರಿ? ಆ ಕುಡಿ ನೀವು ಹೊಟ್ಟೆಯಾಗಿರೋದಕ್ಕೆ ಬಹಳಷ್ಟು ಮೊಬೈಲ್ ನೋಡಿರಿ. ಅದಕ್ಕೆ ಮೊಬೈಲ್ ನೋಡಿದ್ರೆ ಊಟ ಮಾಡತ್ತ, ಮೊಬೈಲ್ ನೋಡಿದ್ರೆ ಹಾಲು ಕುಡಿಯುತ್ತ, ಮೊಬೈಲ್ ನೋಡಿದ್ರೆ ಅಳತ್ತ, ಮೊಬೈಲ್ ನೋಡಿದ್ರೆ ನಗತ್ತ, ಮೊಬೈಲ್ ನೋಡಿದ್ರೆ ನೀರು ಕುಡಿಯುತ್ತ.
ಸುಭಾಷ್ ರಾಯಬಾಗಿ, ನಾರಾಯಣ ಸಾ ಭಾಂಡ್ಗೆ, ಜಮುನಾಬಾಯಿ ಖೋಡೆ, ಬಾಲಚಂದ್ರ ರಾಯಬಾಗಿ, ಲಕ್ಷ್ಮಣ್ ರಂಗ್ರೇಜಿ, ಸುರೇಶ್ ರಂಗ್ರೇಜಿ, ನಾಗೇಶ್ ಶಿಂಗ್ರಿ, ಗಣೇಶ್ ರಾಯಬಾಗಿ, ಸರಸ್ವತಿಬಾಯಿ ಶಿಂಗ್ರಿ, ಶಾರದಾಬಾಯಿ ರಾಯಬಾಗಿ, ಪಂಚ ಟ್ರಸ್ಟ್ ಕಮಿಟಿ ಸದಸ್ಯರು, ಹಿತರಕ್ಷಣಾ ಸಮಿತಿ ಸರ್ವ ಸದಸ್ಯರು, ತರುಣ ಸಂಘದ ಸದಸ್ಯರು, ಗಾಯತ್ರಿ ದೇವಿ ಮಹಿಳಾ ಮಂಡಳದ ಸದಸ್ಯನಿಯರು, ಸಮಾಜದ ಎಲ್ಲ ಬಾಂಧವರು ಉಪಸ್ಥಿತರಿದ್ದರು.